ಆರ್ನೂರು ರೂಪಾಯಿ ಅಂದ್ರೆ ನಿಮ್ಗೆ last fifty five percent less ಕೊಡ್ತಾ ಇದೀನಿ. ಅದು ಕೂಡ ಒಂದು ಬಾಟಲ್ ಫ್ರೀ ಗುರು. ಅಂದ್ರೆ ನಿಮ್ಗೆ ನಾನ್ನೂರು ರೂಪಾಯಿ ಸ್ಟೀಲ್ ಬಾಟಲ್ ಇದಕ್ಕೆ ಫ್ರೀ ಕೊಡ್ತಾ ಇದೀನಿ. ಆನ್ಲೈನ್ ನಿಮ್ಗೆ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಬಟ್ ನಮ್ಮ Gadget World ಶಾಪ್ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಗುರು. ಅದು ಕೂಡ ಒನ್ ಪ್ಲಸ್ ಬುಲೆಟ್ ಜೆಟ್ ನಿಮ್ಗೆ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಓಕೆ, ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadget World Kannada. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿದ್ದೀನಿ. ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದ್ರೆ ನಾವು ಈ ತರ ಯೂನಿಕ್ ಆದ ಗ್ಯಾಜೆಟ್ಗಳು ಕರ್ನಾಟಕದಲ್ಲಿ ಅಷ್ಟಲ್ಲ, ಇಡೀ ಇಂಡಿಯಾದಲ್ಲೇ ಯಾರು ಕೊಡಬಾರ್ದು, ಆ ತರ ಪ್ರೈಸ್ಗಳನ್ನ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ, ಸೊ ಸುಮಾರು ಜನ ನನಗೆ ಕೆಲವೊಬ್ರು ಕಮೆಂಟ್ಸ್ ಕೂಡ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ, ಸರ್ ನೀವು ಓನ್ಲಿ ಕ್ಯಾಮ್ರಾ ಬಗ್ಗೆ ಮಾತ್ರ ವಿಡಿಯೋಗಳು ಮಾಡ್ತಾ ಇದ್ದೀರಾ, ನಮಗೆ ಸ್ಮಾರ್ಟ್ ವಾಚಸ್ಗಳು ಮತ್ತು ನಿಮ್ಮ ಮೊಬೈಲ್ ಆಕ್ಸೆಸರೀಸ್ ಎಲ್ಲ ಇಟ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಏನು ಆಫರ್ ಇಲ್ವಾ ಅಂತ ತುಂಬಾ ಜನ ಕೇಳ್ತಾ ಇದ್ರು. ಸೊ ಅವರಿಗೋಸ್ಕರ ಆನ್ಲೈನ್ಗಿಂತ ನಿಮಗೆ twenty percent, thirty percent, fifty percent ವರೆಗೂ ನಿಮಗೆ ಲೆಸ್ ಕೊಟ್ಟು ನಿಮಗೆ ಒಂದು ಒಳ್ಳೆ ಆಫರ್ ಕೂಡ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾಕಂತಂದ್ರೆ ಬೇರೆ ಕಡೆ ಯಾರು ಕೂಡ ನಿಮಗೆ ಈ ತರ ಪ್ರೈಸ್ಗಳನ್ನ ಕೊಡಲ್ಲ. ಬೇರೆ ಬೇರೆ ಪ್ರಾಡಕ್ಟ್ಗಳಾಗಲಿ, ನಾವು ಸುಮಾರು ಪ್ರಾಡಕ್ಟ್ಗಳು ಅಂದ್ರೆ ಒಂದೇ ಕ್ಯಾಟಗರಿಯಲ್ಲಿ ಇಟ್ಕೊಂಡು ಕೊಟ್ಕೊಳ್ಳ, ಬೇರೆ ಬೇರೆ ಕ್ಯಾಟಗರಿ ಎಲ್ಲರಿಗೂ ಯೂಸ್ ಆಗುವಂಥ ಪ್ರಾಡಕ್ಟ್ಗಳನ್ನ ಅತಿ ಕಡಿಮೆ ಅಂದ್ರೆ ಆನ್ಲೈನ್ಗಿಂತ ಅತಿ ಕಡಿಮೆ ಪ್ರೈಸ್ ಅಲ್ಲಿ ಮಾರಾಟ ಮಾಡ್ತೀವಿ. ಸೊ ಅವೆಲ್ಲ ವಿಡಿಯೋ ನೋಡಬೇಕು ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ನೋಡ್ತಾ ಇರ್ಬೋದು ಇವತ್ತು ತುಂಬಾ ಜನ ಸ್ಮಾರ್ಟ್ ವಾಚಸ್ಗಳನ್ನ ಕೇಳ್ತಾ ಇದ್ರು. ನಾನಿವತ್ತು ಫೈರ್ ಬೋಲ್ಟ್ ಅಂದ್ರೆ ಇಂಡಿಯಾದಲ್ಲೇ ನಂಬರ್ ಒನ್ ಹೈಯೆಸ್ಟ್ ಸೇಲ್ ಆಗುವಂತ ಪ್ರಾಡಕ್ಟ್ ಯಾವ್ದಪ್ಪ ಅಂದ್ರೆ ಅದು Fire Boltt Smartwatch ಮಾತ್ರ. So Fire Bolt watch smart watch ನ ಆನ್ಲೈನ್ ಕೂಡ ಕಂಪೇರ್ ಮಾಡೋಣ, ಮತ್ತೆ ಎಂ ಆರ್ ಪಿ ಏನಿರುತ್ತೆ, ಬಟ್ ನಮ್ಮ Gadget World ಶಾಪ್ ಕಡೆಯಿಂದ ಏನ್ ಪ್ರೈಸ್ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ ಬನ್ನಿ. ನೋಡಿ ಗೆಳೆಯರೆ, ಫಸ್ಟ್ ನಾನು ಕಡಿಮೆಯಿಂದಾನೇ ಸ್ಟಾರ್ಟ್ ಮಾಡೋಣ. ಏನಕ್ಕಪ್ಪ ಅಂದ್ರೆ ಯಾರು ಗಿಫ್ಟ್ ಪರ್ಪಸ್ಗೆ ಏನಾದ್ರು ಮತ್ತೆ ಅವ್ರು ಏನಾದ್ರು ಪರ್ಸನಲ್ ಅಲ್ಲಿ ಕಡಿಮೆ ದುಡ್ಡಲ್ಲಿ ಏನಾದ್ರು ವಾಚ್ನ ಏನಾದ್ರು ಪರ್ಚೇಸ್ ಮಾಡಬೇಕು ಅಂತಂದ್ರೆ, ಸೊ ನನ್ನ ಹತ್ರ ಇದೆ ಫೈರ್ ಬೋಲ್ಟ್ ರೈಸ್ ಅಂತ ಇದೆ. ನೋಡ್ತಾ ಇರ್ಬೋದು ನೀವು ಯಾವ ತರ ಇದೆ ಅಂತ. ತುಂಬಾ ಅಟ್ರಾಕ್ಟಿವ್ ಮೂಡಲ್ಲಿ ಮತ್ತೆ ನ್ಯೂ ಲಾಂಚ್ಡ್ ಆಗಿರುವಂತ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ಕೂಡ ನಿಮಗೆ ಬ್ಲೂಟೂತ್ ಆಪ್ಷನ್ ಇದೆ, ಮತ್ತೆ ನಿಮಗೆ ಇನ್ಬಿಲ್ಟ್ ಗೇಮ್ ಕೂಡ ಇದೆ. ಆಮೇಲೆ ನಿಮಗೆ I P sixty seven water resistant ಕೂಡ ಇದೆ. ಅಂದ್ರೆ ವಾಟರ್ ರೆಸಿಸ್ಟೆಂಟ್ ಅಂತಂದ್ರೆ ನಿಮಗೆ ವಿತ್ ವಾಟರ್ ಪ್ರೂಫ್, ಇದರಲ್ಲಿ ಮಳೆ ಬಿದ್ರೂ ಕೂಡ ಏನೂ ಆಗಲ್ಲ ಅಂತ ಹೇಳಿದ್ರೆ. ಆಮೇಲೆ ನಿಮಗೆ ಇದರ ಹಾಟ್ ಹಾಟ್ ಟ್ರ್ಯಾಕಿಂಗ್ ಆಗಿರಲಿ, S P zero two monitor ಆಗಿರಲಿ, ಆಮೇಲೆ ನಿಮಗೆ ಪ್ರತಿಯೊಂದು ಕೂಡ ನಿಮಗೆ ಹೆಲ್ತ್ ಬಗ್ಗೆ ಏನೇನು ಅಪ್ಡೇಟ್ಸ್ ಇದೆಯಲ್ಲ ಅದೆಲ್ಲ ಕೂಡ ಇದರಲ್ಲಿ ಆಪ್ಷನ್ಸ್ ಕೂಡ ಇದೆ. ಆಮೇಲೆ ನಿಮಗೆ ಇದರಲ್ಲಿ ಬ್ಲೂಟೂತ್ ಕಾಲಿಂಗ್ ಅಂದ್ರೆ ಇದರಲ್ಲೇ ಕೂಡ ಮಾತಾಡುವಂತ ಆಪ್ಷನ್ಸ್ ಕೂಡ ಇದೆ. ಸೊ ಇದ್ರ ಬೆಲೆನ ನೋಡ್ತಾ ಇರ್ಬೋದು ನೀವು. ಆಮೇಲೆ ಇದ್ರಲ್ಲಿ ಸುಮಾರು ಆಪ್ಷನ್ಸ್ಗಳಿದೆ ನೋಡ್ತಾ ಇರ್ಬೋದು. ಕ್ಯಾಮ್ರಾ ಕಂಟ್ರೋಲ್ ಆಗಿರ್ಬೋದು, ಮ್ಯೂಸಿಕ್ ಕಂಟ್ರೋಲು, ಇನ್ಬಿಲ್ಟ್ ಸ್ಪೀಕರ್ ಆಗಿರ್ಬೋದು, ಆಮೇಲೆ ಸ್ಟೈಲಿಶ್ ಮೆನು ಆಗಿರ್ಬೋದು, ಸುಮಾರು ಸ್ಪೇಸಸ್ಗಳು ಕೂಡ ಇದೆ. ಆಮೇಲೆ ಇದ್ರದ್ದು ನೀವು ಎಂ ಆರ್ ಪಿ ಚೆಕ್ ಮಾಡೋದಾದ್ರೆ ನೋಡ್ತಾ ಇರ್ಬೋದು ನೀವು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ನಿಮಗೆ ಎಂ ಆರ್ ಪಿ ಇದೆ. ಬಟ್ ನಮ್ಮ Gadget World ಶಾಪ್ಗಳಲ್ಲಿ ಇದನ್ನ ನಾವು ಕೊಡ್ತಾ ಇರೋದು ಜಸ್ಟ್ ನೀವು ಆನ್ಲೈನ್ ಅಲ್ಲಿ ಚೆಕ್ ಮಾಡ್ಕೊಡೋದಾದ್ರೆ ನಿಮಗೆ ಒನ್ ಸೆವೆನ್ ಡಬಲ್ ನೈನ್ ಇದೆ, ಅಂದ್ರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ನಿಮಗೆ ಆನ್ಲೈನ್ ಪ್ರೈಸ್ ಇದೆ. ಬಟ್ ನಮ್ಮ Gadget World ಶಾಪ್ ಕಡೆಯಿಂದ ನಾವು ಕೊಡ್ತಾ ಇರೋದು ನಿಮಗೆ ಜಸ್ಟ್ ಸಾವಿರದ ನಾನ್ನೂರು ರೂಪಾಯಿಗೆ ಈ ಪ್ರಾಡಕ್ಟ್ ಕೊಡ್ತಾ ಇದ್ದೀವಿ. ಅದು ಕೂಡ ನಿಮಗೆ ಒಂದು ವರ್ಷಗಳ ಕಾಲ ವಾರಂಟಿ ಜೊತೆಗೆ. ಇದಷ್ಟೇ ಅಲ್ಲ ರೀ, ಫೋರ್ ಹಂಡ್ರೆಡ್ ರುಪೀಸ್ದು ನಿಮಗೆ ಸ್ಟೀಲ್ ಬಾಟಲ್ ಫ್ರೀ ಆಗಿ ಕೊಡ್ತಾ ಇದ್ದೀವಿ. ಇನ್ನೇನು ಬೇಕು ಹೇಳಿ ನೋಡೋಣ. ಒಂದು ವಾಚ್ನ ಕೊಟ್ಟು, ಅಂದ್ರೆ ಎಮ್ ಆರ್ ಪಿ ಹನ್ನೆರಡು ಸಾವಿರ ರೂಪಾಯಿ ಪ್ರಾಡಕ್ಟ್ನ ನಿಮಗೆ ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟು, ಅದ್ರ ಜೊತೆಗೆ ನಿಮಗೆ ಒಂದು four hundred rupees water bottle ಕೂಡ ಫ್ರೀ ಆಗಿ ಕೊಡ್ತಾ ಇದ್ದೀವಿ. ಸೊ ಇದೇನಾದ್ರು ಬೇಕಿತ್ತಂದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬಂದಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಹಾಗೆ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಸುಮಾರು ಜನ ಇದು ಕನ್ಫ್ಯೂಸ್ ಇರುತ್ತೆ, ನಾನು ಒಟ್ಟಿಗೆ ಹೇಳಿರ್ತೀನಿ ಯಾವ್ದು ತಗೊಳ್ಬೇಕು ಯಾವ್ದು ಬಿಡಬೇಕು ಅಂತ. ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇದ್ರೆ ಸೊ ನಮ್ಮ ವಾಟ್ಸಾಪ್ ನಂಬರ್ ಇರುತ್ತೆ, ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ಥರ ಅಂತ. ಸೊ ವಾಟ್ಸಾಪ್ ನಂಬರ್ ಈ ಥರ ಇರುತ್ತೆ. ಇಲ್ಲಿ ನಿಮಗೆ ಬಿಸ್ನೆಸ್ ಅಕೌಂಟ್ ಅಂತ ಇರುತ್ತೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು. ಬಿಸ್ನೆಸ್ ಅಕೌಂಟ್ ನಿಮಗೆ ಈ ತರ ಒಂದು ಮೆನು ಓಪನ್ ಆಗುತ್ತೆ. ಇಲ್ಲಿ ನೀವು ಮೂಲೆಗೆ ನೋಡ್ತಾ ಇರ್ಬೋದು, ಒಂದು ಮಾರ್ಕೆಟ್ ತರ ನಿಮಗೆ ಒಂದು ಲೋಗೋ ಕೂಡ ಕಾಣಿಸುತ್ತೆ. ಇಲ್ಲಿ ಕೆಳಗಡೆ ಬಂದ್ರೆ ಒಂದು ಕ್ಯಾಟ್ಲಾಗ್ ಆಪ್ಷನ್ ಇದೆ ನಿಮಗೆ. ಕ್ಯಾಟ್ಲಾಗ್ ಅಲ್ಲಿ ನೋಡ್ತಿರ್ಬೋದು ನೀವು, ನಾವು ಹಾಕಿರುವಂತ ಪ್ರಾಡಕ್ಟ್ಗಳು ಮತ್ತೆ ಅದರ ಪ್ರೈಸ್ಗಳು ನಿಮ್ಗೆಲ್ಲ ಇಲ್ಲಿ ಬರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನ ನೋಡ್ಕೊಂಡು ಕೂಡ ನೀವು ಆರ್ಡರ್ ಕೂಡ ಮಾಡ್ಕೊಳ್ಬೋದು ಈ ವೆಬ್ಸೈಟ್ ಅಲ್ಲಿ. ಅಂದ್ರೆ ಇದು ವಾಟ್ಸ್ಆಪ್ ಬಿಸ್ನೆಸ್ ಅಲ್ಲಿ ಇಲ್ಲಿ ಪ ನಿಮಗೆ ಫೋಟೋ ಬರುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಇದ್ರದ್ದು ಹೆಚ್ಚಿಗೆ ಫ್ಯೂಚರ್ಸ್ ಏನಾದ್ರು ತಿಳ್ಕೊಳ್ಬೇಕು ಅಂದ್ರೆ, ಸಪೋಸ್ ನಿಮಗೆ ಇವಾಗ ಒಂದು ಸಿಮ್ ಕಾರ್ಡ್ ವಾಚನ್ನ ತೋರಿಸ್ತೀನಿ ನಿಮಗೆ, ಇಲ್ಲಿದೆ ತೋರಿಸ್ತಾ ಇರ್ಬೋದು ನಿಮ್ಗೆ ಇದು ಯಾವ ಥರ ಬರುತ್ತೆ ಮತ್ತೆ ಇದ್ರ ಫೋಟೋಗಳು ಕೂಡ ಈ ಥರ ಇರುತ್ತೆ. ಇದೇನಾದರೂ ಬೇಕಿದ್ರೆ ನಿಮಗೆ ಇಲ್ಲಿ ನೀವು ಬೈ ಮಾಡ್ಕೊಳ್ಬೋದು. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈ ಥರ ನೀವು ನಮ್ಮ ಪ್ರಾಡಕ್ಟ್ಗಳು ಕೂಡ ನೋಡ್ಕೋಬೋದು, ಏನು ಪ್ರೈಸ್ ಕೂಡ ಅಂತ, ಆನ್ಲೈನ್ ಪ್ರೈಸು ವಿತ್ ನಮ್ಮ ಪ್ರೈಸು, ಆನ್ಲೈನ್ ಪ್ರೈಸು ವಿತ್ ನಮ್ಮ ಪ್ರೈಸು ಕೂಡ ಈ ಥರ ಎಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನೀವು ಇಲ್ಲಿ ಬಂದ್ಬಿಟ್ಟು ನೀವು ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಓಕೆ, ಸೊ ಸೆಕೆಂಡ್ ನೋಡ್ತಾ ಇರ್ಬೋದು, ಯಾರಾದ್ರೂ ಲೇಡೀಸ್ಗೆ ಸ್ಮಾರ್ಟ್ ವಾಚ್ ಏನಾದರೂ ನೀವು ಬೈ ಮಾಡ್ತೀನಿ ಅಂದ್ರೆ ಅವರು ಕೂಡ ಒಂದು ಸೂಪರ್ ಹಿಟ್ ವಾಚಸ್ ಇದೆ. ಅದು ಕೂಡ ನಿಮಗೆ ಔರಾ ಅನ್ನೋದು, ಇದು ಬಂದ್ಬಿಟ್ಟು ಲೇಡೀಸ್ಗೆ ನಿಮಗೆ ಸೂಪರ್ ಆಗಿರುವಂಥ ವಾಚು. ಇದು ಕೂಡ ಫೈರ್ ಬೋಲ್ಟು ಆಲ್ ಆಪ್ಷನ್ ಹೊಂದಿರುವಂಥ ವಾಚ್ ಅಂತ ಹೇಳ್ಬೋದು. ಇದರಲ್ಲೂ ಕೂಡ ನಿಮಗೆ ಬ್ಲೂಟೂತ್ ಕಾಲಿಂಗ್ ಆಗಿರ್ಬೋದು, ಆಮೇಲೆ ನಿಮಗೆ ಪ್ರತಿಯೊಂದು ಟ್ರ್ಯಾಕಿಂಗ್ ಆಪ್ಷನ್ಸ್ ಕೂಡ ಆಗಿರ್ಬೋದು, ಪ್ರತಿಯೊಂದು ಆಪ್ಷನ್ಸ್ ಇದೆ ವಿತ್ ನಿಮಗೆ ವಾಟರ್ ಪ್ರೂಫ್ ಕೂಡ ಹೌದು. ಸೊ ಇದ್ರ ಬೆಲೆನ ತಿಳಿಸ್ಕೊಡ್ತೀನಿ. ಇದೇನಪ್ಪ ಇವನು ಸುಮ್ಮನೆ ಆನ್ಲೈನ್ ಪ್ರೈಸ್ ಹೇಳ್ತಾನೆ, ಬಟ್ ನಮಗೆ ಪ್ರೂಫ್ ಹೆಂಗೆ ತಿಳ್ಬೇಕು ಅಂತ ನಿಮಗೆಲ್ಲ ಅನ್ಕೊಂಡಿರ್ಬೋದು. ಡೈರೆಕ್ಟ್ ಆಗಿ ನಾನು ತೋರಿಸ್ಕೊಡ್ತೀನಿ ನೋಡಿ ನಿಮಗೆ. ಆ ಫ್ಲಿಪ್ಕಾರ್ಟ್ ಅಲ್ಲೇ ಚೆಕ್ ಮಾಡೋಣ ಸ್ನೇಹಿತರೆ. ನೋಡ್ತಾ ಇರ್ಬೋದು ಫೈರ್ ಬೋಲ್ಟ್ ಉರ್ರಾ ಅಂತ ಒಂದು ನಾನು ಇದನ್ನ ಮಾಡ್ಕೊ ಔರಾ ಅಂತ ಇದನ್ನ ಚೆಕ್ ಮಾಡ್ತಿದ್ದೀನಿ. ಇದನ್ನ ನಾನು ಸರ್ಚ್ ಕೊಡ್ತೀನಿ ಫ್ಲಿಪ್ಕಾರ್ಟ್ ಅಲ್ಲಿ. ನೋಡ್ತಾ ಇರ್ಬೋದು ನೀವು ಏನ್ ಪ್ರೈಸ್ ಇದೆ ಅಂತ ನೋಡ್ತಾ ಇರ್ಬೋದು. ಫಸ್ಟ್ ನೋಡ್ತಾ ಇರ್ಬೋದು ನೀವು ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ಇದೆ ಫ್ಲಿಪ್ಕಾರ್ಟ್ ಅಲ್ಲಿ. ಓಕೆ, ಬಟ್ ನಮ್ಮ Gadget World ಶಾಪ್ ಕಡೆಯಿಂದ ನಾವು ಕೊಡ್ತಾ ಇದೀವಿ ಇದನ್ನ ಜಸ್ಟ್ ಒನ್ ಸಿಕ್ಸ್ ಸಾವಿರದ ಆರ್ನೂರು ರೂಪಾಯಿ. ಅಂದ್ರೆ ನಿಮ್ಗೆ last fifty five percent less ಕೊಡ್ತಾ ಇದೀನಿ. ಅದು ಕೂಡ ಒಂದು ಬಾಟಲ್ ಫ್ರೀ ಗುರು. ಅಂದ್ರೆ ನಿಮ್ಗೆ ನಾನ್ನೂರು ರೂಪಾಯಿ ಸ್ಟೀಲ್ ಬಾಟಲ್ ಇದಕ್ಕೆ ಫ್ರೀ ಕೊಡ್ತಾ ಇದೀನಿ. ಆನ್ಲೈನ್ ನಿಮ್ಗೆ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಬಟ್ ನಮ್ಮ Gadget World ಶಾಪ್ ಕಡೆಯಿಂದ ನಿಮ್ಗೆ ಐವತ್ತು ಪರ್ಸೆಂಟ್ ಆಫ್ ಕೊಟ್ಟು ಎಕ್ಸ್ಟ್ರಾ ಒಂದು ಬಾಟಲ್ ಕೂಡ ಕೊಡ್ತಾ ಇದೀವಿ. ಯಾವನಾದ್ರೂ ನೀವು ಏನಾದ್ರೂ ಆ ಏನು ಈ ತರ ಕೊಡ್ತಾ ಇದ್ರೆ ಫೇಕ್ ಅನ್ಕೊಂಡಿದ್ರೆ ದಯವಿಟ್ಟು ಅದು ನಿಮ್ಮ ತಪ್ಪು, ಆ ಈ ಆಫರ್ನ ಮಿಸ್ ಮಾಡ್ಕೊಳ್ತೀರಾ ಅನ್ಕೊಳ್ತೀನಿ. ನೀವೇನಾದ್ರೂ Mysore ವ್ರಾಗಿದ್ರೆ ದಯವಿಟ್ಟು ಬೇಕಾದ್ರೆ ಡೈರೆಕ್ಟ್ ಆಗಿ ಬಂದು ಇದನ್ನ ವೆರಿಫಿಕೇಶನ್ ಕೂಡ ಮಾಡ್ಕೋಬಹುದು. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಫೈರ್ ಬೋಲ್ಟ್. ಇದನ್ನ ಏನಕ್ಕಪ್ಪ ಇಷ್ಟೊಂದು ಕಡಿಮೆ ಕೊಡ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಯೂಟ್ಯೂಬ್ ವೀಕ್ಷಕರಿಗೋಸ್ಕರ. ಅಂದ್ರೆ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಜಾಸ್ತಿ ದುಡ್ಡು ದುಡ್ಡು ಕೊಟ್ಟೆಲ್ಲ ತಗೊಳ್ತಿರ್ತಾರೆ, ಅವ್ರಿಗೆ ಕೂಡ ಹೆಲ್ಪ್ ಆಗಲಿ, ಅದಕ್ಕಿಂತ ಕಡಿಮೆ ನಮ್ಮ ಹತ್ರ ಬ ಸಿಗುತ್ತೆ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡ್ಕೊಡ್ತಾ ಇದ್ದೀನಿ. ಇದು ನಿಮಗೆ ಮೂರು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ನಿಮಗೆ ಫ್ಲಿಪ್ಕಾರ್ಟಲ್ಲಿ ಪ್ರೈಸ್ ಇರುತ್ತೆ. ಬಟ್ ನಮ್ಮ Gadget World ಶಾಪ್ ಕಡೆಯಿಂದ ನಾವು ಕೊಡ್ತಾ ಇರೋದು ಜಸ್ಟ್ ನಿಮಗೆ ಒನ್ ಸಿಕ್ಸ್ಗೆ plus four hundred rupees steel bottle free. ಸುಮಾರು ಜನ ಕೇಳ್ತಾರೆ, ಸರ್ ನನಗೆ ಬಾಟಲ್ಲೇ ಬೇಡ, ಅದನ್ನ ಎಷ್ಟು ಕೊಡ್ತೀರಾ ಅಂತ ಕೇಳ್ತಾರೆ. ದಯವಿಟ್ಟು ಈ ಥರ ಯಾರು ಕಾಲ್ ಮಾಡಕ್ ಹೋಗ್ಬೇಡಿ. ನಾವು ಜಸ್ಟ್ ಇದನ್ನ ನಿಮ್ಮ ಖುಷಿಗೋಸ್ಕರ, ನಿಮ್ಮ ಸಂತೋಷಕ್ಕೋಸ್ಕರ ಇದನ್ನ ನಾವು ಫ್ರೀ ಕೊಡ್ತಾ ಇದೀವಿ ಅನ್ನೋದು ಬಿಟ್ರೆ ಇದ್ರಲ್ಲಿ ನಾವು ಯಾವುದೇ ರೀತಿ ಮಾರ್ಜಿನ್ ಇರಲ್ಲ. ಸುಮ್ಮನೆ ಫ್ರೀಯಾಗಿ ಕೊಡ್ತಾ ಇದೀವಿ. ಇದನ್ನ ಲೆಸ್ ಮಾಡಿಬಿಟ್ಟು ಎದಕ್ಕೆ ಕೊಡ್ಲಿ ಅಂತ ಮಾತ್ರ ಕೇಳಕ್ ಹೋಗ್ಬೇಡಿ. ಇದು ನಿಮಗೆ ಫ್ರೀಯಾಗಿ ಉಚಿತವಾಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ವಾಚಸ್ ಬಂದ್ಬಿಡೋಣ ಸ್ನೇಹಿತರೆ. ನೋಡ್ತಾ ಇರ್ಬೋದು ನಮ್ಮ ಹತ್ರ ನಿಮಗೆ ಸೂಪರ್ ಡೂಪರ್ ವಾಚ್ ಆಗಿರುವಂತ ಫೈರ್ ಬೋಲ್ಟ್ ಅಟ್ಲಾಸ್ ಆಗಿರುವಂತ ಅಟ್ಲಾಸ್ ಅಂತ ಇದ್ರ ಹೆಸರು. ತುಂಬಾ ಪ್ರೀಮಿಯಂ ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಇದರಲ್ಲೂ ಕೂಡ ನಿಮಗೆ ಆಲ್ ಆಪ್ಷನ್, ಬಟ್ ಇದರಲ್ಲಿ ನಿಮಗೆ ಎಕ್ಸ್ಟ್ರಾ ನಿಮಗೆ I P sixty water resistant ಕೊಟ್ಟಿದ್ದಾನೆ. ಎಲ್ಲಾದ್ರೆ ನಿಮಗೆ I P sixty seven ಕೊಡ್ತಿದ್ದ, ಬಟ್ ಇದರಲ್ಲಿ ಸಿಕ್ಸ್ಟಿ ಏಟ್ ಕೊಟ್ಟಿದ್ದಾನೆ. ಮತ್ತೆ ಪ್ರೀಮಿಯಂ ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿ ಹೊಂದಿರುವಂತ ಒಂದು ಸೂಪರ್ ಹಿಟ್ ವಾಚ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಅದಕ್ಕಿನ್ನೂ ಕೂಡ ಜಾಸ್ತಿ ಆಪ್ಷನ್ಸ್ಗಳಿವೆ, ಬಟ್ ಅದರೆಲ್ಲ ಆಪ್ಷನ್ ಎಲ್ಲ ಕೂತ್ಕೊಂಡ್ರೆ ಸೊ ತುಂಬಾ ಲಾಂಗ್ ಆಗುತ್ತೆ. ಇದರಲ್ಲೂ ಕೂಡ ಆಲ್ ಆಪ್ಷನ್ ಹೊಂದಿರುವಂತ ಒಂದು ಸ್ಮಾರ್ಟ್ ವಾಚ್ ಅಂತ ಹೇಳ್ಬೋದು. ಇದನ್ನ ನಾನು ಇವಾಗ ಡೈರೆಕ್ಟ್ ಆಗಿ ಆನ್ಲೈನ್ ಚೆಕ್ ಮಾಡ್ತೀನಿ. ಆನ್ಲೈನ್ ನಲ್ಲಿ ಏನ್ ಪ್ರೈಸ್ ಇದೆ, ನಮ್ಮ Gadget World ಶಾಪ್ ಕಡೆಯಿಂದ ಏನ್ ಪ್ರೈಸ್ ಇದೆ ಅಂತ ತಿಳ್ಕೊಂಬರೋಣ. ಮೊದಲಿಗೆ ಇದ್ರದ್ದು ಎಂ ಆರ್ ಪಿಗಂತೂ ಚೆಕ್ ಮಾಡಿದ್ರೆ ನಿಮಗೆ ಹದಿನೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅಂತ ಇರುವುದು. So M R P matter ನಮ್ಮ Gadget World ಶಾಪ್ ಅಲ್ಲಿ ಬರಲ್ಲ. ಓಕೆ, ಅದನ್ನು ಸಪ್ರೇಟ್ ತಗೊಳ್ಳೋಣ. ನಮ್ಮ ಗ್ಯಾಜೆಟ್ ಶಾಪ್ ಏನಕ್ಕಪ್ಪ ಫೇಮಸ್ ಅಂದ್ರೆ ಆನ್ಲೈನ್ ಕಿಂತ ಕಡಿಮೆ ಕೊಡೋದ್ರಲ್ಲೇ ಫೇಮಸ್ ಅಂತ ಹೇಳ್ತಾ ಇದೀನಿ. ಆನ್ಲೈನ್ ಅಲ್ಲಿ ಚೆಕ್ ಮಾಡೋಣ ಸ್ನೇಹಿತರೆ ಈಗ. ಸೊ ಆನ್ಲೈನ್ ಅಲ್ಲಿ ನಾನು ಡೈರೆಕ್ಟ್ ಹೋಗ್ತಾ ಇದ್ದೀನಿ, ಗೂಗಲ್ ಅಲ್ಲಿ ಕೂಡ ಹೊಡಿತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು Fire Boltt Atlas. Okay, Fire Boltt Atlas. So ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇರುವಂಥದ್ದು. ಅಂದ್ರೆ ನಾಲ್ಕು ಸಾವಿರ ಪ್ರಾಡಕ್ಟ್ನ ಕೇವಲ ನಮ್ಮ Gadget World ಶಾಪ್ ಕಡೆಯಿಂದ ನಾವು ಕೊಡ್ತಾ ಇದ್ದೀವಿ ಜಸ್ಟ್ ನಿಮಗೆ ಸಾವಿರದ ಎಂಟುನೂರು ರೂಪಾಯಿ. ಅಂದ್ರೆ ನಿಮಗೆ ಆನ್ಲೈನ್ಕ್ಕಿಂತ ಅರವತ್ತು ಪರ್ಸೆಂಟ್ ಲೆಸ್ಸು, ಅದರ ಜೊತೆಗೆ ಒಂದು ಬಾಟಲ್ ಉಚಿತವಾಗಿ ಕೊಡ್ತಾ ಇದ್ದೀವಿ. ಯಾರಿಗುಂಟು ಯಾರಿಗಿಲ್ಲ. ಸೊ ಐವತ್ತೈದು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಆಫ್ ಕೊಟ್ಟು ಕೂಡ ಮತ್ತೆ ಎಕ್ಸ್ಟ್ರಾ ನಿಮಗೆ ಒಂದು ಬಾಟಲ್ ಕೂಡ ಇದ್ರ ಜೊತೆ ಫ್ರೀ ಬರ್ತಾ ಇದೆ. ಅದು ಕೂಡ ನಿಮಗೆ ಹೊರಗಡೆ ಈ ಬಾಟಲ್ ಏನಾದ್ರು ಪರ್ಚೇಸ್ ಮಾಡಕ್ ಹೋಗ್ತೀನಿ ಅಂದ್ರೆ ನಿಮಗೆ ಮಿನಿಮಮ್ ಫೋರ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಬಟ್ ಇದು ನಮಗೆ Gadget World ಶಾಪ್ ಕಡೆಯಿಂದ ಫ್ರೀ ಆಗಿ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಿಮಗೆ ಆನ್ಲೈನ್ ನಲ್ಲಿ ನಾಲ್ಕು ಸಾವಿರ ನಾಲ್ಕು ಸಾವಿರ ರೂಪಾಯಿ ಪ್ರಾಡಕ್ಟ್ ಇರುವಂತದ್ದನ್ನು ಜಸ್ಟ್ ನಮ್ಮ Gadget World ಶಾಪ್ ಕಡೆಯಿಂದ ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ಈ ಪ್ರಾಡಕ್ಟ್ ಸಿಗ್ತಾ ಇದೆ. ಸೊ ಮಿಸ್ ಮಾಡದೆ ಬೇಗ ಬೇಗ ಆರ್ಡರ್ ಮಾಡಿ. ಈ ಆಫರ್ ಮತ್ತೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಇವಾಗ ಈ ಆಫರ್ನ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಡೈರೆಕ್ಟಾಗಿ ನೆಕ್ಸ್ಟ್ಗೆ ಹೋಗ್ಬಿಡೋಣ. ಈಗ ಹೋಗ್ಬಿಡೋಣ. ಸೊ ನೋಡ್ತಾ ಇರ್ಬೋದು ನನ್ನ ಹತ್ರ ಇವಾಗ ಸುಮಾರು ಜನ ಕೇಳ್ತಾ ಇರ್ತಾರೆ, ಸರ್ ಅಲ್ಟ್ರಾ ವಾಚ್ ನನಗೆ ತುಂಬಾ ಇಷ್ಟ, ಅಲ್ಟ್ರಾ ವಾಚ್ ಇದೆಯಾ ಸರ್ ನಿಮ್ಮ, ಅದರಲ್ಲೂ ಕೂಡ ವಾರಂಟಿ ಇರುವಂಥದ್ದು ಇದೆಯಾ ಅಂತ ಕೇಳ್ತಾರೆ. ಫೈರ್ ಬೋಲ್ಟ್ ಆಲ್ಮೋಸ್ಟ್ ನಿಮಗೆ one year warranty, service centre warranty ಕೂಡ ಇರುತ್ತೆ. ಒನ್ ಇಯರ್ ಒಳಗಡೆ ನಿಮ್ಗೆ ಏನಾದ್ರು ಪ್ರಾಬ್ಲಮ್ಸ್ ಆದರೆ ನಿಮಗೆ ಪೀಸ್ ಟು ಪೀಸ್ ಕೂಡ ಅವ್ರು ಎಕ್ಸ್ಚೇಂಜ್ ಮಾಡ್ಕೊಡುವಂಥ ಸಾಧ್ಯತೆಗಳು ಕೂಡ ಜಾಸ್ತಿ ಇರುತ್ತೆ. ಯಾಕಂದ್ರೆ ಫೈರ್ ಬೋಲ್ಟ್ ಅಂದ್ರೆ ನಿಮಗೆ ಹೊಸದೇ ಕೊಟ್ಬಿಡ್ತಾರೆ. ಏನಾದ್ರು ಪ್ರಾಬ್ಲಮ್ಸ್ ಆದರೆ ಹೊಸದೇ ಕೊಟ್ಬಿಡ್ತಾರೆ. ಎಲ್ಲೋ ಒನ್ ಪರ್ಸೆಂಟ್ ಮಾತ್ರ ನಿಮ್ಗೆ ಏನಾದರೂ ಮೈನರ್ ಪ್ರಾಬ್ಲಮ್ ಇದ್ರೆ ಅದನ್ನೇ ರೆಡಿ ಮಾಡಿ ಕೊಡುವಂಥದ್ದು. ಬಿಟ್ಟರೆ ನಿಮಗೆಲ್ಲ ಹೊಸ ಹೊಸ ಪೀಸ್ಗಳನ್ನೇ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ ಮಾತ್ರ ಇವ್ರ ಸರ್ವಿಸು. ಓಕೆ, ಸೊ ನೋಡ್ತಾ ಇರ್ಬೋದು ನೀವು ಫೈರ್ ಬೋಲ್ಟ್ ಎಡ್ಜ್ ಅಂತ. ಇದ್ರಲ್ಲಿ ಕೂಡ ನಿಮಗೆ ನಾರ್ಮಲ್ ಡಿಸ್ಪ್ಲೇ ಅಲ್ಲ, ಆಮೇಲೆ ಎಲ್ ಇ ಡಿ ಡಿಸ್ಪ್ಲೇ ಬರುತ್ತೆ ನಿಮಗೆ. ವಿತ್ ಇದರಲ್ಲೂ ಕೂಡ ಆಲ್ ಆಪ್ಷನ್ಗಳನ್ನು ಕೂಡ ಹೊಂದಿದೆ ಇದು. ಇದರಲ್ಲೂ ಕೂಡ ನಿಮಗೆ ಸುಮಾರು ಪಿಂಕ್ ಸಾರಿ ಆರೆಂಜ್ ಆಗಲಿ, ಬ್ಲ್ಯಾಕ್ ಆಗಲಿ, ಗ್ರೇ ಆಗಲಿ, ಈ ಥರ ಎಲ್ಲ ಕಲರ್ಸ್ ಕೂಡ ಸಿಗುತ್ತೆ. ಇದನ್ನು ಕೂಡ ನಾನು ಆನ್ಲೈನಲ್ಲಿ ಇವಾಗ ಚೆಕ್ ಮಾಡ್ತೀನಿ. ಡೈರೆಕ್ಟಾಗಿ ಹೋಗ್ತೀನಿ, ನಾನು ಅಮೆಝಾನ್ಗೆ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಅಮೆಜಾನ್ನಲ್ಲಿ ನೀವು Fire Boltt so Fire Boltt Edge Edge smart watch. Okay, so ನೋಡ್ತಾ ಇರ್ಬೋದು ನೀವು, ಎಲ್ಲದಕ್ಕೂ ಒಂದೊಂದು ಥರ ಇದೆ. ಬಟ್ ಬ್ಲ್ಯಾಕ್ನ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಸಾರಿ, ಬ್ಲ್ಯಾಕ್ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ನಿಮಗೆ ಆನ್ಲೈನ್ ಪ್ರೈಸ್ ಇದೆ. ಓಕೆ, ಬಟ್ ನಮ್ಮ Gadget World ಶಾಪ್ ಕಡೆಯಿಂದ ಫಿಫ್ಟಿ ಪರ್ಸೆಂಟ್ ಆಫ್, ಜಸ್ಟ್ ಎರಡು ಸಾವಿರ ರೂಪಾಯಿ. ನಾಲ್ಕು ಸಾವಿರ ರೂಪಾಯಿ ಇರುವಂಥ ಪ್ರಾಡಕ್ಟ್ ನಿಮಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೀವಿ. ಅದು ಕೂಡ ನಿಮಗೆ ಅಂತಿಂತ ವಾಚ್ ಅಲ್ಲ, ಆಮೇಲೆ ಡಿಸ್ಪ್ಲೇ ಅಂದ್ರೆ ನಿಮಗೆ ಬ್ರೈಟ್ನೆಸ್ ಜಾಸ್ತಿ ಮತ್ತೆ ಕಲರ್ ಬ್ರೈಟ್ನೆಸ್ ಜಾಸ್ತಿ ಇರುವಂತ ಒಂದು ಸೂಪರ್ ಹಿಟ್ ವಾಚ್. ಇದರಲ್ಲೂ ಕೂಡ ಎಲ್ಲ ಆಪ್ಷನ್ಗಳಿದೆ. ಯಾವುದು ಕೂಡ ನಿಮಗೆ ನಾನ್ ಕಾಲಿಂಗ್ ಅಲ್ಲ, ಎಲ್ಲ ಕಾಲಿಂಗ್ಸ್ ಫೀಚರ್ಸ್ ಆಗಿರಲಿ, ನಿಮಗೆ ವಾಟರ್ ಅಸಿಸ್ಟೆಂಟ್ ಆಗಿರಲಿ, ಬಿ ಪಿ, ಶುಗರ್, ಪ್ರತಿಯೊಂದು ಆಪ್ಷನ್ ಉಳ್ಳಂತ ಒಂದು ಸ್ಮಾರ್ಟ್ ವಾಚ್ ಇದು. ನಿಮಗೆ ಆನ್ಲೈನ್ ಅಲ್ಲಿ ನಾಲ್ಕು ಸಾವಿರ, ನಮ್ಮ Gadget World ಶಾಪ್ ಕಡೆಯಿಂದ ಎರಡು ಸಾವಿರ ರೂಪಾಯಿ ಕೊಡ್ತಿದ್ದು. ಇದಲ್ಲದೆ ಅಲ್ಲದೆ ನಿಮಗೆ ಒಂದು ಬಾಟಲ್ ಕೂಡ ಫ್ರೀ. ಓಕೆ, ನೆಕ್ಸ್ಟ್ ಬಂದ್ಬಿಡೋಣ ಸ್ನೇಹಿತರೆ. ನೆಕ್ಸ್ಟ್ ಸುಮಾರು ಇದೇ ತರ ಮಾಡೆಲ್ಸ್ ಕೂಡ ಇದೆ ನಮ್ಮ ಹತ್ರ. ನೋಡ್ತಾ ಇರ್ಬೋದು, ರಿಂಗ್ ಪ್ಲಸ್ ಆಗಿರ್ಬೇಕು, ಆಸ್ಟ್ರಾಯ್ಡ್ ಆಗಿರ್ಬೋದು, ಇದೆಲ್ಲ ಕೂಡ ನಿಮಗೆ ಆಮೇಲೆ ಡಿಸ್ಪ್ಲೇ ಡೈರೆಕ್ಟ್ ಆಗಿ ನೋಡ್ತಾ ಇರ್ಬೋದು ನೀವು. ಯಾರಿಗಾದ್ರೂ ನಿಮಗೆ ಇದರಲ್ಲಿ ರ್ಯಾಮ್ ಇರುವಂತದ್ದು ಏನಾದ್ರೂ ಒಂದು ವಾಚ್ ಬೇಕು ಅಂತಂದ್ರೆ, ಅಂದ್ರೆ ಮೆಮ್ ಇದರಲ್ಲೇ ಕೂಡ ನಿಮಗೆ ಸ್ಟೋರೇಜ್ ಇರುವಂತದ್ದು ವಾಚ್ ಏನಾದ್ರೂ ಬೇಕು ಅಂತಂದ್ರೆ ನೋಡ್ತಾ ಇರ್ಬೋದು ಇನ್ಫಿನಿಟಿ ಅಂತ. ಇದು ಕೂಡ ನಿಮಗೆ ಟಿ ಡಬ್ಲ್ಯೂ ಎಸ್ ಕನೆಕ್ಟ್ ಆಗಿರ್ಬೋದು, ತ್ರೀ ಹಂಡ್ರೆಡ್ ಪ್ಲಸ್ ಮೋಡ್ಸ್ ಆಗಿರ್ಬೋದು, ಬ್ಲೂಟೂತ್ ಕಾಲಿಂಗ್. ಆಮೇಲೆ ನಿಮಗೆ ರೆಜುಲೇಷನ್ ನೋಡ್ತಾ ಇದ್ರೆ ನಿಮಗೆ four hundred to four hundred to resolution ಕೂಡ ಇದೆ. ತುಂಬಾ ಒಳ್ಳೆ ಡಿಸ್ಪ್ಲೇ ಅಂತಾನೆ ಹೇಳ್ಬೋದು. ಹಾಗೆ ನಿಮಗೆ S P zero two monitor ಹಂಗೆ ಇರ್ಬೋದು, ಅಥವಾ ವಿತ್ ಇದ್ರ ಕ್ಯಾಲ್ಕುಲೇಟರ್ ಕೂಡ ಇದೆ, ಕ್ಯಾಲ್ಕುಲೇಟರ್ ಆಗಿರ್ಬೋದು, ತ್ರೀ ಹಂಡ್ರೆಡ್ ಪ್ಲಸ್ ಸಾಂಗ್ಸ್ ಕೂಡ ಇದ್ರಲ್ಲಿ ನೀವು ಕೂಡ ಆ್ಯಡ್ ಕೂಡ ಮಾಡ್ಕೊಳ್ಬೋದು. ಓಕೆ, ಇದ್ರ ಪ್ರೈಸ್ನ ಡೈರೆಕ್ಟ್ ಆಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಇವಾಗ ನಾನು ಡೈರೆಕ್ಟ್ ಆಗಿ ಅಮೆಝಾನಿಗೆ ಬರ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ನಾನು ಡೈರೆಕ್ಟ್ ಆಗಿ ಅಮೆಝಾನ್ ಓಪನ್ ಮಾಡಿದ್ದೀನಿ. ಅಮೆಝಾನ್ ಅಲ್ಲಿ ನೋಡ್ತಾ ಇರ್ಬೋದು ಫೈರ್ ಬೋಲ್ಟ್ ಇನ್ಫಿನಿಟಿ ಅಂತ. ಇದನ್ನ ನಾನು ಕೂಡ ಸರ್ಚ್ ಕೂಡ ಮಾಡ್ತೀನಿ. ಇನ್ಫಿನಿಟಿ ಏನಪ್ಪ ಪ್ರೈಸ್ ಇದೆ ಅಂತಂದ್ರೆ ಡೈರೆಕ್ಟ್ ಆಗಿ ನೋಡೋಣ, ಬ್ಲ್ಯಾಕ್ ಕಲರ್ ಬೆಲ್ಟ್ದು. ಸೊ ನೋಡ್ತಾ ಇರ್ಬೋದು ನೀವು ನಾಲ್ಕು ಸಾವಿರದ ಇನ್ನೂರ ನಲವತ್ತೆಂಟು. ಇದು ಕೂಡ ರೀಫರ್ಬಿಸ್ಡ್ ಪ್ರಾಡಕ್ಟ್ನ ಅಮೆಝಾನ್ ಅವರು ನಾಲ್ಕು ಸಾವಿರದ ಇನ್ನೂರ ನಲವತ್ತೆಂಟು ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ಇದು ನಿಮಗೆ ಹೊಸದ್ ಬೇಕು ಅಂತಂದ್ರೆ ಐದು ಸಾವಿರ ರೂಪಾಯಿ, ಬಟ್ ರೀಫರ್ಬಿಸ್ಡ್ ನಿಮಗೆ ನಾಲ್ಕು ಸಾವಿರದ ಇನ್ನೂರ ನಲವತ್ತೆಂಟು ರೂಪಾಯಿ ಸಿಗ್ತಾ ಇದೆ. ಬಟ್ ನಮ್ಮ Gadget World ಶಾಪ್ ಕಡೆಯಿಂದ ಬ್ರ್ಯಾಂಡ್ ನ್ಯೂ ಪೀಸ್ ನಿಮಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಗುರು. ಅದು ಕೂಡ ಒಂದು three sorry four hundred ಪ್ರೈಸ್ನ ಒಂದು ಬಾಟಲ್ ಕೂಡ ಫ್ರೀ ಕೊಡ್ತಾ ಇದ್ದಾರೆ. ಇದೇನು ಆಶ್ಚರ್ಯ ಆಗ್ಬೋದು ನಿಮಗೆ, ಇದೇನು ಫೇಕಾ ಅಥವಾ ಇವ್ರು ಏನಾದರೂ ಕಾಪಿ ಐಟಮ್ಸ್ ಮಾಡ್ತಿದ್ದಾರೆ ಅಂತ. So hundred percent original product with ನಿಮಗೆ ಬಿಲ್ ಕೂಡ ಕೊಡ್ತೀವಿ, ಅಂದರೆ ಜಿ ಎಸ್ ಟಿ ಬಿಲ್ ಕೂಡ ಕೊಡ್ತೀವಿ. ಸೊ ಏನಾದರೂ ನಿಮಗೆ ಹೋಲ್ಸೇಲಲ್ಲಿ ಏನಾದರೂ ಬೇಕಿತ್ತಂದ್ರೂ ಕೂಡ ನಿಮ್ಗೆ ಇದಕ್ಕಿಂತ ಸ್ಲೈಟ್ಲಿ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಂಡು ಹೋಲ್ಸೇಲಲ್ಲಿ ಕೂಡ ಕೊಡೋ ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ಇದೇನಾದರೂ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬಂದಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಆರ್ಡರ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಡೈರೆಕ್ಟಾಗಿ ಇವಾಗ ನನ್ನ ಹತ್ರ ಇದೆ ನೋಡ್ತಾ ಇರ್ಬೋದು ನೀವು, ತುಂಬಾ ಅಂದ್ರೆ ತುಂಬಾ ಯೂನಿಕ್ ಆದ ಡಿಸೈನ್ ನ ಹೊಂದಿರುವಂತ ಫೈರ್ ಬೋಲ್ಟ್ ಕ್ವಾಲಿಟಿ ಒಂದು ಸ್ಮಾರ್ಟ್ ವಾಚ್ ನಮ್ಮ ಹತ್ರ ಇದೆ. ಇದು ಕೂಡ ನಿಮಗೆ ಈಗ ರೀಸೆಂಟ್ಲಿ ರೀಚ್ ಆಗಿರುವಂತದ್ದು. ಇದರಲ್ಲೂ ಕೂಡ ನಿಮಗೆ ಆಲ್ ಆಪ್ಷನ್ ಕೂಡ ಹೊಂದಿರುವಂತದ್ದು. ಸೊ ಹಾಗೆ ಎಂ ಆರ್ ಪಿಗೆ ನೋಡ್ತಾ ಇರ್ಬೋದು ನೀವು, ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಎಂ ಆರ್ ಪಿ ಇದೆ. ಅದೇ ನಮ್ಮ Gadget World ಶಾಪ್ ಕಡೆಯಿಂದ ನಾವು ಕೊಡ್ತಾ ಇದ್ದು ಫ್ಲಾಟ್ ನಿಮಗೆ ಸಾವಿರದ ಒಂಬೈನೂರು ರೂಪಾಯಿ. ಸಾವಿರದ ಒಂಬೈನೂರು ರೂಪಾಯಿಗೆ ನಿಮಗೆ ಈ ಪ್ರಾಡಕ್ಟ್ ಸಿಗ್ತಾ ಇದೆ. ಅದ್ರ ಜೊತೆಗೆ ಒಂದು ಬ್ಯೂಟಿಫುಲ್ ಬಾಟಲ್ ಕೂಡ ಫ್ರೀ ಕೊಡ್ತಾ ಇದೀವಿ ಗುರು ಅಂತ ಹೇಳ್ತಾ. ಸೊ ನೆಕ್ಸ್ಟ್ ನೋಡ್ತಾ ಇರ್ಬೋದು ನನ್ನ ಹತ್ರ ನೀವು, ಹಾಗೆ ನಮ್ಮ ಹತ್ರ ಫೈರ್ ಬೋಲ್ಟ್ ಮೆಸ್ಟಿಕ್ ಕೂಡ ಇದೆ. ಇದು ಕೂಡ ನಿಮಗೆ ರೌಂಡ್ ಡೈಲಲ್ಲಿ ಇರುವಂತದ್ದು, ನಿಮಗೆ ಸೂಪರ್ ಆಮೇಲೆ ಡಿಸ್ಪ್ಲೇ ಕೂಡ ಹೊಂದಿದೆ. ಇದು ಕೂಡ ನಿಮಗೆ ಪ್ರೈಸ್ ನ ತಿಳಿಸ್ಕೊಡ್ತೀನಿ, ಹದಿನೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ರೈಸ್ ಇದೆ. ಬಟ್ ನಮ್ಮ Gadget World ಶಾಪ್ ಕಡೆಯಿಂದ ಇದನ್ನ ನಿಮಗೆ ಜಸ್ಟ್ ಒನ್ ಸಿಕ್ಸ್ ಕೊಡ್ತಾ ಇದ್ದೀನಿ. ಇದು ಎಚ್ ಡಿ ಡಿಸ್ಪ್ಲೇ ಅಲ್ಲ, super AMOLED L E D display ಕೂಡ ಕೊಡ್ತಾ ಇದ್ದೀನಿ. ಜಸ್ಟ್ ಒಂದು ಸಾವಿರದ ಆರ್ನೂರು ರೂಪಾಯಿಗೆ ಪ್ಲಸ್ ಒಂದು ಬಾಟಲ್ ಕೂಡ ಫ್ರೀ ಆಗಿ ಕೊಡ್ತಾ ಇದ್ದೀನಿ ಗುರು ಅಂತ ಹೇಳ್ತಾ. ನೆಕ್ಸ್ಟ್ ಹಾಗೆ ಸುಮಾರು ಮಾಡೆಲ್ಸ್ ಕೂಡ ಇದೆ ನಮ್ಮ ಹತ್ರ ನೋಡ್ತಾ ಇರ್ಬೋದು. ಫೈರ್ ಬೋಲ್ಟ್ ಅಪೋಲೋ ತ್ರೀ ಕೂಡ ಇದೆ. ಇದು ಬಂದ್ಬಿಟ್ಟು ನಿಮಗೆ ಮೂರುವರೆ ಸಾವಿರ ಆನ್ಲೈನ್ ಪ್ರೈಸು. ಬಟ್ ನಮ್ಮ Gadget World ಶಾಪ್ ಕಡೆಯಿಂದ ನಾವು ಕೊಡ್ತಾ ಇದ್ರು ಜಸ್ಟ್ ಇದನ್ನ ಎರಡು ಸಾವಿರ ರೂಪಾಯಿಗೆ ವಿತ್ ಚೈನು. ಅಂದ್ರೆ ನಿಮಗೆ ಯಾರಿಗಾದ್ರೂ ಬೆಲ್ಟ್ ಬೇಡ, ನನಗೆ ಚೈನ್ ಬೇಕು ಅಂದ್ರೆ ಚೈನ್ ಕೂಡ ಅವೈಲೇಬಲ್ ಇದೆ. ಹಾಗೆ ನೋಡ್ತಾ ಇರ್ಬೋದು ನೀವು ಒಂದು ರಗಡ್ ಸೂಪರ್ ಹಿಟ್ ವಾಚ್ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಫೈರ್ ಬೋಲ್ಟ್ ಕಮಾಂಡೋ ಅಂತ. ಸೊ ಅದ್ರ ಸ್ಟೈಲ್ಗೆ ಕೂಡ ಬಿದ್ದು ಹೋಗ್ಬೋದು, ಸುಮಾರು ಜನಕ್ಕೆ ತುಂಬಾನೇ ಇಷ್ಟ ಆಗುವಂತ ಪ್ರಾಡಕ್ಟ್ ಅಂತ ಹೇಳ್ಬೋದು. ಅದನ್ನ ಚೆಕ್ ಮಾಡೋಣ ಡೈರೆಕ್ಟ್ ಆಗಿ. ನಾನು ಫ್ಲಿಪ್ಕಾರ್ಟ್ ನ ಓಪನ್ ಮಾಡ್ತಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಫ್ಲಿಪ್ಕಾರ್ಟ್ ಓಪನ್ ಮಾಡ್ತಾ ಇದ್ದೀನಿ, ಲೈವ್ ಅಲ್ಲಿ ನೋಡ್ತಿರ್ಬೋದು ನೀವು. ಸ್ವಲ್ಪ ನೆಟ್ವರ್ಕ್ ಸ್ಲೋ ಇರೋದ್ರಿಂದ. Okay, Fire Boltt Commando, okay Fire Boltt Commando, okay Commando, okay. So ಆನ್ಲೈನಲ್ಲಿ ನಿಮಗೆ ಎರಡು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ರೈಸ್ ಇದೆ. ಬಟ್ ಇದು ಸ್ವಲ್ಪ ಪ್ರೈಸ್ ಡ್ರಾಪ್ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ನಮ್ಮ Gadget World ಶಾಪ್ ಕಡೆಯಿಂದ ನಾವು ಕೊಡ್ತಾ ಇರೋದು ಜಸ್ಟ್ ಸಾವಿರದ ಎಂಟುನೂರು ರೂಪಾಯಿ. ಇದು ನಾರ್ಮಲ್ ಆಗಿ ನಿಮಗೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ. ಬಟ್ ಅಲ್ಲಿ ಕೊಡ್ತಾ ಇರೋದು ನೋಡ್ತಾ ಇರ್ಬೋದು ನೀವು, ಹಾಟ್ ಡೀಲ್ ಅಂದ್ಬಿಟ್ಟು ಸ್ಪೆಷಲ್ ಆಫರ್ನ ಕೊಟ್ಟಿದ್ದಾನೆ ಫ್ಲಿಪ್ಕಾರ್ಟ್ ಅವರು. ಬಟ್ ನಮ್ಮ Gadget World ಶಾಪ್ ಅದಕ್ಕಿಂತ ಕಡಿಮೆ ನೋಡ್ತಾ ಇರ್ಬೋದು ನೀವು. ಇದು ಎಂಡ್ಸಿನ ಹದಿನೇಳು ಅವರ್ ಎರಡು ನಿಮಿಷದಲ್ಲಿ ಇದು ಎಂಡ್ ಆಗುತ್ತೆ. ಮತ್ತೆ ನಿಮಗೆ ತಿರ್ಗಾ ಇದು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕೊಡ್ತಾನೆ. ಬಟ್ ಇವಾಗ ಪ್ರೆಸೆಂಟ್ಲಿ ಎರಡು ಸಾವಿರದ ನೂರ ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ರೂಪಾಯಿ. ಬಟ್ ನಮ್ಮ Gadget World ಶಾಪ್ ಕಡೆಯಿಂದ ನಾವು ಕೊಡ್ತಾ ಇರೋದು ನಿಮಗೆ ಸಾವಿರದ ಎಂಟುನೂರು ರೂಪಾಯಿಗೆ ಈ ಪ್ರಾಡಕ್ಟ್ನ ಕೊಡ್ತಾ ಇದ್ದೀವಿ. ಇದು ಕೂಡ ನಿಮಗೆ ಸೂಪರ್ ಆಮೋಲೆಡ್ ಎಲ್ ಡಿಸ್ಪ್ಲೇ ಅಂತ ಬರ್ತಾ ಇದೆ. ಇದರಲ್ಲೂ ಕೂಡ ಆಲ್ ಆಪ್ಷನ್ ಇದೆ. ಬಟ್ ಅದ್ರ ಜೊತೆಗೆ ಬಂದು ನಿಮಗೆ ಬಾಟಲ್ಸ್ ಕೂಡ ಫ್ರೀ ಆಗಿ ಕೊಡ್ತಾ ಇದೀವಿ. ಹಾಗೆ ನೋಡ್ತಾ ಇರ್ಬೋದು ನೀವು, ಬೀಟ್ ಎಕ್ಸ್ ಪಿ ಆಗಿರಲಿ, ಲೆಗ್ಗಿನ್ಸೇ ಆಗಿರಲಿ, ಸೊ ಸುಮಾರು ಆಯಾ ಪ್ರಾಡಕ್ಟ್ಸ್ ಕೂಡ ಇದೆ. ಹಾಗೆ ನಿಮಗೆ ನೆಕ್ ಬ್ಯಾಂಡ್ ಏನಪ್ಪಾ ಅಂತ, ಸೊ ಅದ್ರ ಜೊತೆಗೆ ಒಂದು ಸೂಪರ್ ಆದ ನೆಕ್ ಬ್ಯಾಂಡ್ ಅಂತ ಹೇಳ್ಬೋದು. One plus hundred percent One plus Z two. One plus ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಅದು ಕೂಡ ಸೂಪರ್ ಆಗಿರುವಂತ ನೆಕ್ ಬ್ಯಾಂಡು. ಇದು ಜಸ್ಟ್ ನಿಮಗೆ ಓಪನ್ ಬಾಕ್ಸ್ ಆಗಿರುತ್ತೆ, ಅಂದ್ರೆ ಸೀಲ್ಡ್ ಇರಲ್ಲ. ಬಟ್ ಇದ್ರ ಪ್ರೈಸ್ನ ನಿಮಗೆ ಅನ್ಬಿಟೇಬಲ್ ಪ್ರೈಸ್ ಅಲ್ಲಿ ಕೊಡುವಂತ ಕೆಲಸ ನಾನು ಮಾಡ್ತೀನಿ. ಇದು ನಿಮಗೆ ಆನ್ಲೈನ್ ಅಲ್ಲಿ ಎರಡು ಸಾವಿರ ರೂಪಾಯಿ ಇರುವಂತದ್ದು. ಎಂ ಆರ್ ಪಿ ಬಂದ್ಬಿಟ್ಟು ನಿಮಗೆ ಎರಡು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಆನ್ಲೈನ್ ಚೆಕ್ ಮಾಡ್ಕೊಳ್ಳಿ ನೀವು, ಎರಡು ಸಾವಿರ ರೂಪಾಯಿ ಇರುತ್ತೆ. ಬಟ್ ನಮ್ಮ Gadget World ಶಾಪ್ ಕಡೆಯಿಂದ ಜಸ್ಟ್ ಓಪನ್ ಬಾಕ್ಸು ನಿಮಗೆ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಅಂದ್ರೆ ನೋಡ್ತಾ ಇರ್ಬೋದು ನೀವು ಯಾವ ತರ ಇದೆ ಅಂತ. Just eight ninety nine rupees ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಪ್ರಾಡಕ್ಟ್. ಅದು ಕೂಡ ನಿಮಗೆ One plus Z two neck band ಕೂಡ ದೊರೀತಾ ಇದೆ. ಇದೇನಾದ್ರೂ ಪ್ರಾಡಕ್ಟ್ ಇಷ್ಟ ಆಗಿದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಆರ್ಡರ್ ಕೂಡ ಮಾಡ್ಕೊಳ್ಬಹುದು. ಜಸ್ಟ್ ಓಪನ್ ಬಾಕ್ಸ್ ಮಾತ್ರ ಜಸ್ಟ್ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಗುರು. ಅದು ಕೂಡ One plus bullet Z two ನಿಮಗೆ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಓಕೆ, ಹಾಗೆ ಏನಾದರೂ ನೀವು ಸೀಲ್ಡ್ ಪ್ಯಾಕ್ ಬೇಕು ಅಂತ ಅನ್ನೋರಿದ್ರೆ, ಸೊ ತುಂಬಾ ಜನ ಸೀಲ್ಡ್ ಪ್ಯಾಕ್ ನ ಕೇಳ್ತಾ ಇರ್ತಾರೆ. ಸೀಲ್ಡ್ ಪ್ಯಾಕ್ ಏನಾದರೂ ಬೇಕು ಅಂದ್ರೆ ನಿಮಗೆ ಜಸ್ಟ್ ಸಾವಿರದ ಆರ್ನೂರು ರೂಪಾಯಿಗೆ ನಿಮಗೆ hundred percent original Bullet Z two ಸಿಗ್ತಾ ಇದೆ, ಜಸ್ಟ್ ಸಾವಿರದ ಆರ್ನೂರು ರೂಪಾಯಿಗೆ. ಅದೇ ನೀವು ಓಪನ್ ಬಾಕ್ಸ್ ತಗೊಳ್ತೀನಿ ಅಂತಂದ್ರೆ ಅನ್ಬಿಟೇಬಲ್ ಪ್ರೈಸು ಎಂಟುನೂರ ತೊಂಬತ್ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಈ ಪ್ರಾಡಕ್ಟ್ ಸಿಗ್ತಾ ಇದೆ. ಓಕೆ, ಹಾಗೆ ಸುಮಾರು ಪ್ರಾಡಕ್ಟ್ಸ್ಗಳು ಕೂಡ ಇದೆ ನಮ್ಮ ಕಡೆ. ನಿಮಗೆ ನೋಡ್ತಾ ಇರ್ಬೋದು, ಆ ಒನ್ ಪ್ಲಸ್ ಬಡ್ಸ್ ಕೂಡ ಆಗಿರಲಿ, ಬೋಟ್ ಆಗಿರಲಿ, ಆ ಪ್ರತಿಯೊಂದು ಆಕ್ಸೆಸರೀಸ್ಗಳು, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಯೂನಿಕ್ ಆದ ಗ್ಯಾಜೆಟ್ಗಳು, ಇದೆಲ್ಲ ನಿಮಗೆ ಆನ್ಲೈನ್ಗಿಂತ ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿಗ್ತಾ ಇದೆ. ಇದಲ್ಲದೆ ನಾಳೆ ನಿಮಗೆ ಒಂದು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಕ್ಯಾಮ್ರಾನ. ಅದೇನಪ್ಪಾ ಅಂತಂದ್ರೆ ಆ ಸಿಮ್ ಸಿಮ್ ಕಾರ್ಡ್ ಹಾಕೋ ಕ್ಯಾಮ್ರಾಗಳನ್ನ ನಿಮಗೆ ನಾಳೆ ನಾನು ವಿಡಿಯೋ ಮಾಡಿಬಿಟ್ಟು ಬಿಡ್ತೀನಿ. ಸುಮಾರು ಜನ ಹೇಳ್ತಾ ಇದ್ರು ಸಿಮ್ ಕಾರ್ಡ್ ಹಾಕೋ ಕ್ಯಾಮ್ರಾಗಳು ಯಾವ್ದಾದ್ರು ಇದ್ರೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ರು. ಸೊ ಆ ನಾಳೆ ಆ ವಿಡಿಯೋ ಬರುತ್ತೆ. ಆ ವಿಡಿಯೋ ನೀವೇನಾದ್ರು ನೋಡಬೇಕು ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಆಗಿದ್ರೆ ಆ ವಿಡಿಯೋ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ, ಮತ್ತೆ ನಾಳೆ ಬೇರೆ ಗ್ಯಾಜೆಟ್ ಜೊತೆಗೆ, ಬೇರೆ ಒಂದು ಯೂನಿಕ್ ಆದ ಗ್ಯಾಜೆಟ್ ಜೊತೆಗೆ, ಮತ್ತೆ ಒಳ್ಳೆ ಆಫರ್ ಜೊತೆಗೆ ಮತ್ತೆ ಎಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.